ಹಾಯ್, ಹಲೋ, ನಮಸ್ಕಾರ ರೀ. ನೀವು ನೋಡ್ತಾ ಇದ್ದೀರಾ Aditya vlogger ಯೂಟ್ಯೂಬ್ ಚಾನಲನ್ನು. ಈ ನನ್ನ ಚಾನಲ್ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಿರಿ ಅಂದ್ಕೊಂಡೇನಿ ರೀ. ಹಂಗೆ ನಾನು ಕೂಡ ಆರಾಮದೀನಿ ಅಂತ ಹೇಳ್ತಾ ಇವತ್ತಿನ ಒಂದು Aditya ಫುಡ್ ವ್ಲಾಗ್ ಒಳಗೆ ನಾನು ಗೆಣಸಿನ ಹೂರಣವನ್ನು ಹೆಂಗೆ ತಯಾರು ಮಾಡಬೇಕು ಅಂತೇಳಿ ನಿಮ್ಗೆ ತೋರಿಸ್ತೀನಿ ರೀ. ತುಂಬ ಸುಲಭವಾಗಿ ಹೂರಣವನ್ನು ಹೆಂಗೆ ಮಾಡ್ಕೋಬೇಕು ಹದವಾಗಿ ಅನ್ನೋದನ್ನು ತೋರಿಸ್ತೀನಿ ಬರ್ರಿ ಹಂಗಾರ. ನೋಡಿರಿ, ಇವಾಗ ನಾನು ಮೊದಲಿಗೆ ಇಲ್ಲಿ ಗೆಣಸಿನ ಹೋಳಿಗೆಯನ್ನು ಮಾಡೋದಕ್ಕೆ ಈ ರೀತಿ ದಪ್ಪನ ಗೆಣಸು ತೊಗೊಂಡೇನಿ ರೀ. ಬಿಳಿ ಗೆಣಸು ತೊಗೊಂಬಂದೇನಿ ರೀ ಇವನ್ನ. ನೋಡಿರಿ, ಇಂಥ ಇಷ್ಟು ದಪ್ಪ ಇರುವಂಥ ಗೆಣಸನ್ನು ತೊಗೋಬೇಕ್ರಿ. ಈಗ ನಾವು ಆದಷ್ಟು ಕೆಂಪು ಗೆಣಸು ತೊಗೋಬಾರ್ದು. ಕೆಂಪು ಗೆಣಸಕ್ಕಿಂತ ಇಂಥ ಬಿಳಿ ಗೆಣಸು ತೊಗೊಂಬರ್ರಿ. ಅಂದ್ರೆ ಹೂರ್ಣ ನೀಡಾಕತಿ ಮತ್ತು ಬೆಲ್ಲ ಸಕ್ಕರೆ ಎಲ್ಲ ಚಲೋ ತಂಗೆ ಹಿಡಿತೈತಿ ಮತ್ತು ಅದ್ರಾಗ ಜುಬ್ರು ಇರಂಗಿಲ್ಲ ರೀ. ಈಗ ನಾ ಇವನ್ನೇನು ಮಾಡ್ತೀನಿ ರೀ, ಸ್ವಚ್ಛಂಗೆ ತೊಳ್ಕೊಂಬಿಡ್ತೀನಿ ರೀ. ಯಾಕಂದ್ರೆ ಇವು ಭೂಮಿ ಒಳಗೆ ಬೆಳೆದಿರ್ತಾವಲ್ಲ ರೀ, ಮ್ಯಾಗ ಮಣ್ಣು ಹತ್ತು ಕೂತಿರ್ತೈತಿ. ಸ್ವಚ್ಛಂಗೆ ತೊಳಿಲಿಲ್ಲಪ್ಪ ಅಂದ್ರೆ ಹೂರ್ಣ ಕರಕ್ ಕರಕ್ ಅಂತೇಳಿ ಇದಾಗೋದಿಲ್ಲ ರೀ, ಹೋಳಿಗೆ ಚಲೋ ಆಗೋದಿಲ್ಲ. ನೋಡಿರಿ, ಈಗ ನಾನು ಇವನ್ನ ಗೆಣಸು ಮುನುಗುವಷ್ಟು ನೀರು ಹಾಕೇನಿ ರೀ. ಅಂದ್ರೆ ಒಂದು ಅರ್ಧ ಚರಿಗೆ ನೀರು ಹಾಕೇನಿ ರೀ. ಹಾಕಿ ಇವನ್ನೇನು ಮಾಡ್ತೀನಿ, ಹಸನಾಗ ತೊಳ್ಕೊಂಬಿಡ್ತೀನಿ ರೀ. ನೋಡಿ, ಇವನ್ನ ಈ ರೀತಿ ಒಂದು ಸ್ವಲ್ಪ ಕೈಯಾಗ ಅಂಗೈಯಾಗ ಇಟ್ಕೊಂಡು ಗಸ ಗಸ ತಿಕ್ಕಿ ತೊಳಿಬೇಕು ರೀ. ನೋಡಿರಿ, ಇಲ್ಲಿ ಎಲ್ಲ ಮಣ್ಣು ಇರ್ತದೆ ಮ್ಯಾಗ. ನೋಡಿ, ಇಷ್ಟು ಬೆಳಗಾಗೋ ಮಟ್ಟ ನಾವು ತಿಕ್ಕಿ ತೊಳಿಬೇಕು ನೋಡಿರಿ. ಹೋಳಿಗೆ ಅಂತೂ ಮಸ್ತ್ ಆಕಾವ್ರಿ. ನೀವು ಒಂದು ಸರಿ ಬೇಕಾದ್ರೆ ಮಾಡಿರಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ ರೀ. ಅಷ್ಟು ಮಸ್ತ್ ಸ್ವೀಟ್ ಅಕ್ಕಾವ ಹೋಳಿಗೆ, ಖರ್ಜೂರ ತಿಂದಂಗೆ ಅಕ್ಕಾವ ನೋಡಿರಿ. ನೋಡಿರಿ, ಹಿಂಗೆ ಹಸನಾಗ ತೊಳ್ಕೊಬೇಕ್ರಿ. ಇವಾಗ ನೋಡಿರಿ, ಅಷ್ಟು ಗೆಣಸು ಹಸನಾಗ ತೊಳ್ಕೊಂದಿನಿ. ಈಗ ಇನ್ನೂ ಒಂದು ಸರಿ ನೀರು ಹಾಕಿ ಇನ್ನೂ ಒಂದು ಸರಿ ಎರಡು ಸರಿ ತೊಳಿತೀನಿ ರೀ. ನೋಡಿರಿ, ಎಲ್ಲ ಹಸನಾಗ ತೊಳೆದಿನಿ. ಇನ್ನೊಂದು ಚೂರು ನೀರು ಹಾಕಿ ತೊಳೆದು ಕುಕ್ಕರ್ಗೆ ಹಾಕೊಂಬಿಡ್ತೀನಿ ರೀ. ನೋಡಿರಿ, ಎಷ್ಟು ಕರಗಿದ್ದು ಎಷ್ಟು ಬೆಳಗ್ಗೆ ಕಾಣಕತ್ತಾವ ಗೆಣಸು. ಈಗ ನೋಡಿರಿ, ಎಲ್ಲ ತೊಳ್ಕೊಂಡೇನಿ ರೀ. ಈಗ ನಾನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ದಪ್ಪ ಇದ್ದಿದ್ದು ತೆಳಗೆ ಹಾಕ್ತೀನಿ ರೀ, ತೆಳಗಿದ್ದು ಮ್ಯಾಗ ಹಾಕ್ತೀನಿ. ಅಂದ್ರೆ ತೆಳಗಿದ್ದಿದ್ದು ಅಂದ್ರೆ ಏನು ಮಾಡ್ತಾರೆ, ನೀರಾಗ ಮುಳುಗಿದ್ದು ಅಂದ್ರೆ ಭಾಳ ಹಣ್ಣಂಗೆ ಕುದ್ದು ಬಿಡ್ತಾವೆ. ಅದಕ್ಕೋಸ್ಕರ ದಪ್ಪ ಇದ್ದಿದ್ದು ಬುಡಕ್ಕಿಟ್ಟ ಸಣ್ಣ ಅಷ್ಟು ಮ್ಯಾಗ ಇಡ್ತೀನಿ ರೀ ತೆಳ್ಳನ ಇದ್ದಿದ್ದು. ಇದಕ್ಕೆ ನಾ ಭಾಳ ನೀರು ಹಾಕೋದಿಲ್ಲ ನೋಡಿರಿ, ಬರೀ ಅರ್ಧ ಚರಿಗೆ ನೀರು ಹಾಕ್ತೀನಿ ನೋಡಿ. ಅರ್ಧ ಚರಿಗೆ ಅಂದ್ರೆ ಒಂದು ಗೆಣಸಿನ ಪೂರ ಮುಳುಗಿಲ್ಲ ರೀ, ಒಂದು ಎರಡು ಗ್ಲಾಸಿನಷ್ಟು 1.5 ಗ್ಲಾಸಿನಷ್ಟು ಹಾಕೀನಿ. ಇಷ್ಟ ಹಾಕ್ರಿ, ನೀರು ಭಾಳ ಹಾಕೋಕೆ ಹೋಗ್ಬೇಡ್ರಿ. ನೀರು ಭಾಳ ಹಾಕಿದ್ರಪ್ಪ ಅಂದ್ರೆ ಗೆಣಸು ಭಾಳ ಹಣ್ಣು ಕುದ್ದು ಬಿಡ್ತಾವಲ್ರಿ, ಅವಾಗ ಬೆಲ್ಲ ಹಿಡಿಯಂಗಿಲ್ಲ ಅದ್ರಾಗ.
ಈಗ ನೋಡ್ರಿ, ನಾನು ಇವನ್ನ ಗ್ಯಾಸ್ ಮೇಲೆ ಕುದ್ಸಾಕಿಡ್ತೀನಿ ರೀ. ನಾವು ಗ್ಯಾಸ್ ಹೈ ಇಡಂಗಿಲ್ಲ, ಒಂದು ಸ್ವಲ್ಪ ಮೀಡಿಯಮ್ ಒಳಗೆ ಇಡ್ತೀನಿ ರೀ. ಸಣ್ಣ ಅಲ್ಲ ಈ ಕಡೆ ಜೋರು ಅಲ್ಲ ಅನ್ನೋ ಹಂಗೆ ಮೀಡಿಯಮ್ ಒಳಗೆ ಇಟ್ಕೊಂಡು ಕುದಿಸ್ಕೊತೀನಿ. ಈಗ ನಾನಿಲ್ಲಿ ಕುಕ್ಕರ್ ಮುಚ್ಚಳ ಹಾಕೋದಿಲ್ಲ ರೀ. ನೋಡಿರಿ, ಇಲ್ಲಿ ನಾ ಎಲ್ಲ ಸಿಟಿ ಎಲ್ಲ ತೆಗ್ದೀನಿ, ಬರೀ ಡೈರೆಕ್ಟ್ ಹಂಗೆ ಮುಚ್ತೀನಿ ರೀ ಅಷ್ಟೆ. ನಾ ಇದನ್ನು ಲಾಕ್ ಮಾಡಿ ಹಿಂಗೆ ನೋಡಿರಿ, ಲಾಕ್ ಮಾಡಿಲ್ಲ, ಸಿಟಿನೂ ಹಾಕಿಲ್ಲ ಮತ್ತು ಲಾಕು ಮಾಡಿಲ್ಲ ನೋಡಿರಿ, ನಾ ಹಂಗೆ ಇಟ್ಟೀನಿ. ಇವನ್ನ ಒಂದು 5 ನಿಮಿಷ ಕುದಿಸ್ಕೋರಿ ಸಾಕು, ಭಾಳ ಕುದಿಸ್ಬೇಡ್ರಿ. ಒಂದು ಸ್ವಲ್ಪ ಹಣ್ಣು ಬಿರ್ಸ ತೆಗೀರಿ, ಭಾಳ ಹಣ್ಣು ಕುದಿಸ್ಬೇಡ್ರಿ. ಈಗ ಇವು ಕುದಿ ಹೊಡ್ದ ನಾ ಏನು ಮಾಡ್ತೇನೆ ರೀ, ಇಲ್ಲೇ ಸಕ್ಕರೆ ಮಿಕ್ಸರ್ಗೆ ಹಾಕಿ ರೆಡಿ ಮಾಡಿಟ್ಕೋತೀನಿ ರೀ. ನೋಡಿರಿ, ನಾನು ಸಕ್ಕರೆ ಪೌಡ್ರ್ ಮಾಡೋದಕ್ಕೆ ಇಲ್ಲೊಂದಿಷ್ಟು ಸಕ್ಕರೆ ತೊಗೊಂಡೀನಿ ರೀ. ಒಂದು ಅರ್ಧ ಕಿಲೋದಷ್ಟು ಸಕ್ಕರೆ ತೊಗೊಂಡಿನಿ. ನಾ ಅಂದಾಜು ಅಜ್ಮಾಸ್ ತೊಗೊಂಡೀನಿ ರೀ. ಹಿಕ್ಕಟ್ಟು ಅದು ಎಷ್ಟು ಹಿಡಿತೈತೆ ಅದು ಸ್ವಲ್ಪ ಸ್ವಲ್ಪ ಹಾಕಿ ಕಲಸ್ಕೊಳಕ್ಕೆ ಬರ್ತೈತೆ ರೀ. ನಾ ಇಲ್ಲೇ ಅಂದಾಜು ಒಂದು ಹೆಚ್ಚು ಕಡಿಮೆ ಹಾಕೊಂಡು ಪುಡಿ ಮಾಡಿ ಇಟ್ಕೋತೀನಿ ರೀ. ಈಗ ಮಿಕ್ಸಿಗೆ ಹಾಕೊಂಬರ್ತೇನೆ ರೀ ಇದನ್ನು. ನೋಡಿ, ಇವಾಗ ಇದನ್ನು ನಾನು ಪೌಡ್ರ್ ಮಾಡ್ಕೊಂಬಂದೀನಿ ನೋಡಿರಿ, ಸಣ್ಣಗೆ ಹಾಕೊಂಬಂದೀನಿ. ಈಗ ಇದನ್ನ ಏನು ಮಾಡೋಣ, ಜರಡಿ ತೊಗೊಂಡು ಸಾನಸ್ಕೊಳ್ಳೋಣ ಅಂತಾರೆ, ಸಾನಿಗೆ ತೊಗೊಂಡು. ಇಲ್ಲಕಂದ್ರೆ ಇದ್ರಾಗ ಉಸುಕು ಉಸುಕು ಇರ್ತೈತೆ ರೀ, ಹೋಳಿಗೆ ಹೂರ್ಣ ಗಾವ್ ಆಗೋದಿಲ್ಲ. ಸಣ್ಣನ ಸಾನಿಗೆ ತೊಗೊಂಡು ಸಾನಸ್ಕೊಂಬಿಡೋಣ ಅಂತಾರೆ ಇದನ್ನು. ಈಗ ನೋಡಿರಿ, ಎಲ್ಲ ಸಕ್ಕರೆ ನಾನು ಮಿಕ್ಸರ್ಗೆ ಹಾಕಿ ಸಾನಿಸಿಟ್ಕೊಂಡೀನಿ. ಇಷ್ಟು ಸಕ್ಕರೆ ಆಗೈತಿ. ಈಗ ಏನು ಮಾಡೋಣ ರೀ, ಇದನ್ನು ಸೈಡಿಗೆ ಇಟ್ಟು ನಾನು ಇಲ್ಲಿ ಒಂದಿಷ್ಟು ಬೆಲ್ಲ ತೊಗೊಂಡೇನಿ ರೀ. ಬೆಲ್ಲವನ್ನು ಅದನ್ನು ರೆಡಿ ಮಾಡ್ಕೊಳ್ಳೋಣ ಅಂತ. ನಾನು ಬೆಲ್ಲ ಸಕ್ಕರೆ ಎರಡೂ ಹಾಕ್ತೇನೆ ರೀ, ಅದಕ್ಕೋಸ್ಕರ ಬೆಲ್ಲ ತೋರಿಸ್ತೀನಿ ಈಗ. ಈಗ ನೋಡಿರಿ, ನಾನು ಬೆಲ್ಲ ಇಲ್ಲೇ ನಾನು ಒಂದು ಕೊಬ್ಬರಿ ಹೆರ್ಚು ಮನೆ ತೊಗೊಂಡಿನಿ. ಕೊಬ್ಬರಿ ಹೆರ್ಚು ಮನೇಲಿ ಹಿಂಗೆ ನೋಡಿರಿ, ಒಟ್ಟು ಅದನ್ನು ಸಣ್ಣ ಕೊಬ್ಬರಿಗೆ ಹೆರಿದು ಬಿಡೋದ್ರಿ. ಬೆಲ್ಲ ನೀವು ಮೆತ್ತನ ಬೆಲ್ಲ ಇತ್ತಪ್ಪ ಅಂದ್ರೆ ಜಜ್ಕೋರಿ, ಜಜ್ಜಿ ಇದನ್ನು ಮಾಡ್ಕೊರಿ. ಎಲ್ಲರಪ್ಪ ಅಂದ್ರೆ ಈ ರೀತಿ ಮಾಡಿರಿ. ಆದಷ್ಟು ಈ ರೀತಿ ನಾವು ಕೊಬ್ಬರಿ ಹೆರ್ಚು ಮನೇಲಿ ಹೆರದ್ರಪ್ಪ ಅಂದ್ರೆ ಬೆಲ್ಲ ಉದುರು ಉದುರು ಆಕತ್ರಿ. ಒಟ್ಟು ಗಂಟು ಗಂಟು ಅಂದ್ರೆ ಕಣ್ಣು ಕಣ್ಣು ಉಳಿಯಂಗಿಲ್ಲ ರೀ ಬೆಲ್ಲದ ಕಣ್ಣಿ. ನೀವು ಆದಷ್ಟು ಸಾವಯವ ಬೆಲ್ಲ ಇರ್ತೈತಲ್ಲ ರೀ, ಆ ಫ್ರೆಶ್ ಬೆಲ್ಲ ತೊಗೋರಿ ನೀವು, ಕಪ್ಪು ಬೆಲ್ಲ ಚಲೋ ಆಕತಿ. ನಾ ಏನು ಮಾಡೇನಿ ರೀ, ಇಲ್ಲೇ ಕುಬ್ಸಕ್ಕಂತೇಳಿ ಇಟ್ಟಕ್ಕೆ ಕೊಟ್ಟಿರ್ತಾರಲ್ಲ ರೀ, ಅದ್ರಾಗಿನ ಬೆಲ್ಲ ಹಂಗೆ ಐತ್ರಿ. ನಾ ಅದಕ್ಕೋಸ್ಕರ ಅದೇ ಬೆಲ್ಲ ಹಾಕ್ತಾಯಿದ್ದೀನಿ ಇಲ್ಲಿ. ನೀವು ಆದಷ್ಟು ಸಾವಯವ ಬೆಲ್ಲ ತಂದು ಹಾಕ್ರಿ, ಚಲೋ ಆಕತಿ. ನೋಡಿರಿ, ನಾ ಇಲ್ಲೇ ಒಂಚೂರು ಹೆರ್ದು ತೋರ್ಸೀನಿ ನಿಮಗೆ. ನೋಡಿರಿ, ಈ ರೀತಿ ಎಳಿ ಎಳಿ ಕೊಬ್ಬರಿ ಬೀಳ್ಬೇಕು ನೋಡಿರಿ, ಒಟ್ಟಾಗ ಕಣ್ಣು ಉಳಿಯಂಗಿಲ್ಲ. ಈಗ ನಾವು ಅಷ್ಟು ಬೆಲ್ಲನೂ ಹಿಂಗೆ ಹೆರಿದು ಇಟ್ಕೊಂಡು ಒಂದು ಬೌಲ್ಗೆ ಹಾಕಿ ತೆಗೆದು ಇಟ್ಕೋತೀನಿ ರೀ. ಇವಾಗ ನೋಡಿರಿ, ನಾ ಎಲ್ಲ ಇದನ್ನು ಹೆರೆದು ಒಂದು ಬೌಲಿಗೆ ತೊಗೊಂಬಂದೇನಿ ಬೆಲ್ಲ. ನನಗಿಲ್ಲಿ ಮೇಲೆ ಗಾವ ಆಗಲಿಲ್ಲ, ಅದಕ್ಕೋಸ್ಕರ ತಳಗೆ ಅಷ್ಟು ಹೆರೆದ ಒಂದು ಬೌಲಿಗೆ ಹಾಕೊಂಬಂದೆ ನೋಡಿರಿ ಅದನ್ನು. ನೋಡಿರಿ, ನಾವೀಗ ಸಕ್ಕರೆ ಮತ್ತು ಬೆಲ್ಲ ರೆಡಿ ಮಾಡ್ಕೊಡೋದ ಗೆಣಸು ಕುದ್ದಾವ್ರಿ, ಅವನ್ನ ತಕ್ಕೊಳ್ಳೋಣಂತ್ರಿ ಈಗ. ನೋಡಿರಿ, ಎಲ್ಲ ಕುದ್ದಾವ ಈಗ. ಈಗ ನಾವು ಗ್ಯಾಸ್ ಬಂದ್ ಮಾಡಿ ಇವನ್ನ ನೀರಿಂದ ಕಡ್ಯಾಕ ತಗೊಳ್ಳೋಣಂತ್ರಿ. ನೋಡಿರಿ, ಇವನ್ನ ಈಗ ಅಗ್ದಿ ನೋಡಿರಿ, ಇಷ್ಟ ಅರ್ಧ ಚರಿಗೆ ನೀರೊಳಗೆ ಕುದಿಸಿ ನೋಡಿರಿ, ಇಷ್ಟ ನೀರಾಗ್ಯಾವು. ನೋಡಿರಿ, ಇವಾಗ ಒಂದು 5 ನಿಮಿಷ ಆರ್ಲೆವು, ಫುಲ್ ತಣ್ಣಗಾಗಿಂದ ಇವನ್ನ ಒಂದು ಸ್ವಲ್ಪ ಬೆಣ್ಣೆ ತೆಗೆದು ಹೂರ್ಣವನ್ನು ರೆಡಿ ಮಾಡೋದು ತೋರಿಸ್ತೀನಂತ ನಿಮ್ಗೆ. ಅಂದ್ರೆ ಈಗ ಸುಡ್ತಾವ್ರಿ, ಕೈಲಿ ಹಿಡಿಯಾಕೆ ಬರೋದಿಲ್ಲ. ಒಂದು 10 ನಿಮಿಷ ಸ್ವಲ್ಪ ಆರಿದವು ಅಂದ್ರೆ ನಡಿತೈತಿ.
ಇವಾಗ ನೋಡ್ರಿ ಇವು ಆರ್ಯಾವ. ಈಗ ನೋಡಿ, ಇವನ್ನ ಈ ರೀತಿ ಏನು ಮಾಡ್ಬೇಕ್ರಿ, ಸುಲ್ ತೆಗಿಬೇಕು ನೋಡ್ರಿ. ನೋಡಿ, ಈ ರೀತಿ ಬೆನ್ನು ನೀವು ಕೈಲೇ ಬಂದ್ರೆ ತೆಗೀರಿ, ಕೈಲೇ ಬರಲಿಲ್ಲಪ್ಪ ಅಂದ್ರೆ ಈ ರೀತಿ ಕಟ್ರ ಸಹಾಯದಿಂದ ತೆಗೀರಿ. ನೋಡಿ, ತೆಗಿಬೇಕ್ರಿ. ಇನ್ನೊಂದು ಚೂರು ಇಂಥದ್ದು ನಾನು ಕೈಯಲ್ಲಿ ಏನು ಮಾಡ್ತೀನಿ, ತೆಗೆದ್ಬಿಡ್ತೇನೆ. ನೋಡಿ, ಈ ರೀತಿ ತೆಗೆದ್ಬಿಡ್ರಿ. ಗೆಣಸು ಮ್ಯಾಗಿರೆಲ್ಲ ಸೊಟ್ಟೆಯನ್ನು ತೆಗೆದು ಇಟ್ಕೋತೀನಿ ರೀ ನಾನು. ಇವಾಗ ನೋಡಿ, ನಾನು ಇವಷ್ಟು ಗೆಣಸು ಬೆನ್ನನ್ನು ತಕ್ಕೊಂಬಂದೀನಿ ರೀ. ಎಲ್ಲ ಮ್ಯಾಗಿರುವಂಥ ಮೇಲಿರುವಂಥ ತೊಗಟೆನ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಬಂದೀನಿ ನೋಡಿ. ಈಗ ಇದನ್ನು ಹೆಂಗೆ ಹೂರಣ ರೆಡಿ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ ರೀ. ನೋಡಿರಿ, ನಾನು ಆಗಳೇ ಇದನ್ನು ಬೆಲ್ಲವನ್ನು ಇದನ್ನು ಮಾಡ್ಕೊಂಡಿದ್ದೆ. ಈಗ ನಾನು ಏನು ಮಾಡ್ತೀನಿ, ಇದ್ರಲ್ಲಿನ ರೀತಿ ಇಂಥದ್ದು ಒಂದು ಕೊಬ್ಬರಿ ಹೆಚ್ಚು ಮನೆಯನ್ನು ತೊಗೋಬೇಕ್ರಿ. ಕೊಬ್ಬರಿ ಹೆಚ್ಚು ಮನೆ ತೊಗೊಂಡು ಇದನ್ನು ಕೂಡ ಈ ರೀತಿ ಹೆರಿಬೇಕ್ರಿ. ಈ ರೀತಿ ಇದನ್ನು ಕೊಬ್ಬರಿ ಹೆಚ್ಚು ಮನೆ ಇರ್ತದಲ್ರಿ, ಹೆರಿ ಮನೆ, ಅದರಲ್ಲಿ ನಾವು ಹಿಂಗೆ ಹೆರಿದು ಬಿಡ್ಬೇಕ್ರಿ. ಅಂದ್ರೆ ಈಸಿಯಾಗಿ ಇದಾಕತ್ತಿದು. ಆದಷ್ಟು ನೋಡ್ಕೊಂಡು ಹುಷಾರಾಗಿ ಹೆರೀರಿ. ಯಾಕಂದ್ರೆ ಅವಸರಲ್ಲೇ ಈ ರೀತಿ ಹೆರಿಬೇಕಂದ್ರೆ ಬಟ್ಟೆಗಿಟ್ಟು ಹೆರಿತೈತ್ರಿ, ಬಟ್ಟೆಗೆ ಹೆರಿತೈತಿ. ಹುಷಾರಾಗಿ ಕೈಯಾಗ ನೋಡ್ಕೊಂಡು ನಿಮ್ಮ ಒಂದು ಮೆಥಡ್ ನೋಡ್ಕೊಂಡು ಇದನ್ನು ಮಾಡಿರಿ. ನೋಡಿ, ಇದನ್ನು ಇದ್ರಾಗ ಯಾವುದೇ ರೀತಿ ಗಂಟಿಲ್ಲ ಮತ್ತು ಪೀಸ್ ಪೀಸ್ ಏನೂ ಇಲ್ಲರಿ. ಮಸ್ತ್ ಇದು ಹೂರಣ. ನೀವು ಕೈಲಿ ಹೆಂಗೆ ಹೆಚ್ಚಿಗ್ತೀರೋ ಹಂಗೆ ಆಗ್ತದೆ ನೋಡಿ. ನೋಡಿ, ಎಷ್ಟೊಂದು ಸಾಫ್ಟ್ ಆಗೈತೆ ಹೂರಣ. ಈಗ ನಾ ಏನು ಮಾಡ್ತೇನೆ ರೀ, ಇದ್ರ ಗತೆನ ಇವು ಮೂರನ್ನೂ ಹೆಚ್ಚಿ ಸದ್. ಅದಕ್ಕೋಸ್ಕರ ನಾವು ಬೆಲ್ಲ ಜಾಸ್ತಿ ಹಿಡಿಬೇಕಪ್ಪ ಅಂದ್ರೆ ಈ ರೀತಿ ಗಟ್ಟಿ ದಮ್ಮನ್ನು ಗೆಣಸು ತರ್ಬೇಕ್ರಿ. ಇಷ್ಟು ದಪ್ಪ ಇರ್ತಾವಲ್ರಿ, ಈ ರೀತಿ ಇಷ್ಟು ದಪ್ಪ ದಪ್ಪನ ಗೆಣಸು ತೊಗೊಂಬಂದು ಕುದಿಸ್ಕೋರಿ. ಆದಷ್ಟು ಇವನ್ನೇನು ಮಾಡ್ರಿ, ಈಗ ನೋಡ್ರಿ ಹಿಂಗೆ ಬಿರುಸಿರ್ತನ ತೆಗೀರಿ. ಹಣ್ಣು ಕುದಿಸಿದ್ರಪ್ಪ ಅಂದ್ರೆ ಅದ್ರೊಳಗೆ ಹೂರ್ಣ ಹಿಡಿಯೋದು, ಸಕ್ಕರೆ ಹಿಡಿಯಂಗಿಲ್ಲ ರೀ, ಬೆಲ್ಲ ಹಿಡಿಯಂಗಿಲ್ಲ. ಕೆಂಪು ಗೆಣಸ್ಕಿಂತ ಈ ರೀತಿ ಬಿಳಿ ಗೆಣಸು ತೊಗೊಂಬರ್ರಿ. ಬಿಳಿ ಗೆಣಸು ತೊಗೊಂಬಂದ್ರಪ್ಪ ಅಂದ್ರೆ ಹೋಳಿಗೆ ಚಲೋ ಆಕ್ಕಾವು.
ಕೊಬ್ಬರಿ ಮಣ್ಣಲ್ಲಿ ಹೆರ್ಯಾನ ಇಷ್ಟು ರೀತಿ ಮೆತ್ತಗೆ ಸ್ಮೂತಾಗಿ ಬಂದೈತಿ. ಆದಷ್ಟು ಏನು ಮಾಡ್ಬೇಕ್ರಿ, ಇದನ್ನು ಗೆಣಸು ಸುಡು ಇದ್ದಾಗ ಸಕ್ಕರೆ ಅಥವಾ ಬೆಲ್ಲ ಹಾಕಕ್ಕೆ ಹೋಗ್ಬೇಡ್ರಿ. ಇದು ಫುಲ್ ಆರಿ ತಣ್ಣಗೆ ಆಗ್ಬೇಕ್ರಿ. ಹೆರ್ದಿಂದ ಫುಲ್ ತಣ್ಣಗಾಗಿಂದ ನೀವು ಬೆಲ್ಲವನ್ನು ಹಾಕ್ರಿ. ಸುಡದಿದ್ದಾಗ ಹಾಕಿದ್ರಪ್ಪ ಅಂದ್ರೆ ಇದು ಏನಕ್ಕತಿ, ಹೂರ್ಣ ಅಳಕಾಗಿಬಿಡ್ತೈತಿ. ಈಗ ನೋಡಿ, ನಾನು ಇದನ್ನು ಹೆರದಿಟ್ಟಂಥ ಬೆಲ್ಲವನ್ನು ಕಲಸ್ಕೋತೀನಿ ರೀ. ನಂದು ಮೆತ್ತನ ಬೆಲ್ಲ ಐತ್ರಿ, ಅದಕ್ಕೋಸ್ಕರ ಹಿಂಗೆ ಮೆತ್ತಗಾಗೈತಿ. ನಾವು ಬೆಲ್ಲ ಹಾಕೋದ್ರಿಂದ ಹೋಳಿಗೆ ರುಚಿ ಹಾಕೋರು, ಸಕ್ಕರೆಕ್ಕಿಂತ ಬೆಲ್ಲ ಹಾಕೋದೇ ಬೆಸ್ಟು. ಈಗ ನೋಡಿ, ನಾನು ಒಂದು ಅರ್ಧ ಬೆಲ್ಲವನ್ನು ಹಾಕೊಂಡಿನಿ, ಇನ್ನೊಂದು ಅರ್ಧ ಸಕ್ಕರೆಯನ್ನು ಹಾಕೋತೀನಿ. ಅಷ್ಟು ಬೆಲ್ಲ ಒಳಗೆ ನಾನು ಇಷ್ಟು ಬೆಲ್ಲವನ್ನು ತೆಗ್ದೀನಿ. ಬೆಲ್ಲ ಎಲ್ಲಿ ಗಟ್ಟಿ ಹಂಗೆ ಕುಂದ್ರಲಾರ್ದಂಗೆ ಏನು ಮಾಡಿರಿ, ಈ ರೀತಿ ಒಡೆದು ಅದನ್ನೇನು ಮಾಡಿರಿ ಕಲಸ್ರಿ. ಆಮೇಲೆ ಸಕ್ಕರೆ ಎಷ್ಟು ಹಾಕತ್ ನೋಡ್ಕೊಂಡು ಸಕ್ಕರೆ ಹಾಕೊಳ್ಳೋಣಂತ್ರಿ. ಒಂದು ವೇಳೆ ಸಕ್ಕರೆ ಹಿಡಿಯೋದಿಲ್ಲಪ್ಪ ಅಂದ್ರೆ ಸಕ್ಕರೆ ಹಾಕದೇ ಇದ್ರೂ ಒಳ್ಳೇದು. ಬೆಲ್ಲ ಕರಗಡಕತ್ತಪ್ಪ ಅಂದ್ರೆ ಬೆಲ್ಲದ ಅಷ್ಟೇ ಮಾಡಿರಿ. ನಿಮ್ಮ ಹತ್ರ ಉದುರು ಬೆಲ್ಲ ಇತ್ತಪ್ಪ ಅಂದ್ರೆ ಇನ್ನೂ ಚಲೋ ಆಕತ್ರಿ. ನಂದು ಮೆತ್ತನ ಬೆಲ್ಲ ಐತಿ, ಹಿಂಗಾಗಿ ನಂದು ಒಂದು ಸ್ವಲ್ಪ ಹಿಂಗೆ ಅಳಕಾಗೈತ್ರಿ, ಬೆಲ್ಲ ಗಟ್ಟಿ ಗಟ್ಟಿ ಆಗೈತಿ. ಇದನ್ನ ಒಬ್ರು ಏನು ಮಾಡ್ತಾರೆ, ಬೆಲ್ಲದ ಪಾಕ ಮಾಡಿ ಬೆಲ್ಲದ ಪಾಕನಾಗೂ ಇದನ್ನು ಕುದಿಸಿ ಹೂರ್ಣ ಮಾಡ್ತಾರೆ. ನಾವು ಅದನ್ನು ಒಮ್ಮೆ ಆ ರೀತಿ ಮಾಡಿಲ್ಲ, ನಾವು ಯಾವಾಗಲೂ ಇದೇ ರೀತಿ ಮಾಡ್ಕೊತ ಬಂದೀನಿ ರೀ. ಹಿಂಗಾಗಿ ಇದೇ ರೀತಿ ತೋರಿಸ್ತಾ ಇದ್ದೀನಿ ಈಸಿಯಾಗಿ. ನಾವು ಒಮ್ಮೆ ಬೆಲ್ಲದ ಪಾಕ ಹಾಕಿ ಇದನ್ನು ಹೂರ್ಣ ಮಾಡಿಲ್ಲ. ಮತ್ತು ಫಸ್ಟ್ ಟೈಮ್ ಮಾಡಕ್ಕೆ ಹೋಗಿ ಕೆಡ್ತಪ್ಪ ಅಂದ್ರೆ ಗೆಣಸೆಲ್ಲ ವೇಸ್ಟ್ ಆಕಾವ್ರಿ. ನೋಡಿ, ಇದೆಲ್ಲ ರೆಡಿ ಆಗೈತಿ. ಬೆಲ್ಲೆಲ್ಲ ಕೂಡ್ಕೊಂಡೈತಿ. ಇದಕ್ಕೆ ಏನು ಮಾಡ್ತೀನಿ ನಾನು, ಸಕ್ಕರೆಯನ್ನು ಹಾಕೋತೀನಿ ರೀ. ನಾ ಸಕ್ಕರೆ ಹಿಡಿತೈತಿ. ಒಂದು ವೇಳೆ ನಿಮ್ಮ ಕೈಯಾಗ ಹೂರ್ಣ ಮೆತ್ತಗಾತಪ್ಪ ಅಂದ್ರೆ ಸಕ್ಕರೆ ಹಾಕೋಕೆ ಹೋಗ್ಬೇಡ್ರಿ, ಅಷ್ಟೇ ಬಿಟ್ಬಿಡ್ರಿ. ಒಂದು ವೇಳೆ ಸಕ್ಕರೆ ಹೋಳಿಗೆ ಮೇಲೆ. ಈಗ ನೋಡ್ರಿ, ನಾ ಇದನ್ನು ಹಾಕೋತೀನಿ ಸಕ್ಕರೆ ಪುಡಿನ. ನೋಡಿ, ಇದನ್ನು ಹಾಕಿಂದ ನಾವು ಭಾಳ ಕಲಸ್ಬಾರ್ದ್ರಿ, ಎಷ್ಟು ಹಿಂಗೆ ಸ್ಮೂತಂಗೆ ಕಲಸ್ಬೇಕ್ರಿ ಸಕ್ಕರೆ ಪುಡಿ ಹಾಕಿಂದ. ನೋಡ್ರಿ, ಬೆಲ್ಲಕ್ಕಿಂತ ಸಕ್ಕರೆ ಭಾಳ ಹೂರ್ಣ ಕಾಯಿ ಬಿಡ್ತೈತಿ ಸಕ್ಕರೆಗೆ. ಅದಕ್ಕೋಸ್ಕರ ಬೆಲ್ಲ ಹಾಕೋದೇ ಚಲೋ ರೀ ಇದಕ್ಕೆ ಗೆಣಸಿನ ಹೋಳಿಗೆಗೆ.
ಒಮ್ಮೆಲಿಗೆ ಭಾಳ ಹಾಕಬೇಡ್ರಿ, ಸ್ವಲ್ಪ ಹಾಕ್ರಿ ಸಕ್ಕರೆ. ಯಾಕಂದ್ರೆ ಈಗ ಬೆಲ್ಲ ಹಾಕಿರ್ತೀವಲ್ಲ ರೀ, ಸಕ್ಕರೆ ಭಾಳ ಹಿಡಿಯಂಗಿಲ್ಲ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕಿ ಸ್ಮೂತಂಗೆ ಕಲಸ್ರಿ.
ಇದನ್ನು ಬರೀ ಈ ರೀತಿ ಮಿಕ್ಸ್ ಮಾಡ್ಬೇಕ್ರಿ, ಭಾಳ ಮೆಜ್ಜಬಾರ್ದು ಇದನ್ನು ಹೂರ್ಣ.
ನೋಡಿ, ಇನ್ನೂ ಸಕ್ಕರೆ ಹಿಡಿತೈತೆ ರೀ ಇದು. ಇನ್ನೂ ಒಂಚೂರು ಸಕ್ಕರೆನ ಹಾಕೋತೀನಿ ರೀ. ಸಾಕ್ರಿ, ಇನ್ನೆಷ್ಟ ಇದನ್ನಷ್ಟ ತೆಗೆದಿಟ್ಬಿಡ್ತೀನಿ. ಸಕ್ಕರೆ ಹಾಕಿದರೆ ಹೀಗೆ ಆಗೋದಿಲ್ಲ, ಆದ್ರೆ ಸಕ್ಕರೆಕ್ಕಿಂತ ಬೆಲ್ಲನೇ ರುಚಿ ರೀ. ಇದಕ್ಕೆ ಬೆಲ್ಲ ಹಾಕಿ ಮಾಡೋದ್ರಿಂದ ಹೋಳಿಗೆ ಒಂಥರ ಖರ್ಜೂರ ತಿಂದಂಗೆ ಅನಿಸ್, ಖರ್ಜೂರ ತಿನ್ನೋ ಟೇಸ್ಟ್ ಬರುತ್ತೆ ರೀ ಗೆಣಸಿನ ಹೋಳಿಗೆ ಬೆಲ್ಲ ಹಾಕಿದ್ರೆ. ಸೇಮ್ ಖರ್ಜೂರ ತಿಂದಂಗೆ ಆಕತ್ ನೋಡ್ರಿ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಬೇಕಾದ್ರೆ ನೀವು ಹೊಳ್ಳೆ ಮಳೆ ಮಾಡ್ಕೊಂಡು ತಿನ್ಬೇಕು ಅನಿಸ್ತೈತೆ ರೀ. ಇದು ಗೆಣಸು ಬೇಕಾದಷ್ಟು ತುಟ್ಟಿರಲಿ, ತಂದು ಗೆಣಸಿನ ಹೋಳ್ಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಇಷ್ಟ ಆಕತ್ರಿ. ಅಷ್ಟು ಮಸ್ತ್ ಅಕ್ಕ ಹೋಳ್ಗೆ. ಇವು ಮಿನಿಮಮ್ ಗೆಣಸಿನ ಹೋಳ್ಗೆ 2 ದಿನ ಆದ್ರೆ ಕೆಡಂಗಿಲ್ಲ ರೀ ಇವು. 2 ದಿನ ಇಟ್ಕೊಂಡು ತಿನ್ಬೋದು ಇವನ್ನ ಗಾಳಿಗಿಟ್ಟು. ನೋಡ್ರಿ, ಈಗ ರೆಡಿ ಆಗೈತಿ ಇದು ಹೂರ್ಣ. ಹಿಂಗೆ ನೋಡಾಕ ಆಳ ಕಾಣಿಸ್ತೈತ್ರಿ. ಈಗ ಇದು ಏನು ಮಾಡ್ತೈತ್ರಿ, ಒಂದು 5 ನಿಮಿಷ ಆರ್ಲೆ ಇದು ಆರ್ತಪ್ಪ ಅಂದ್ರೆ ಹೂರ್ಣ ಬಿಕ್ಕೊಂದ ಗಟ್ಟಿ ಆಕತ್ರಿ. ಇಟ್ಬಿಡೋಣ್ರಿ ಒಂದು 10 ನಿಮಿಷ ಆದಮೇಲೆ ಮಾಡೋಣ ಅಂತ ಇದನ್ನು ಗಟ್ಟಿಯಾಗಿರ್ತೈತಿ. ಇದನ್ನು ಒಂದು 10 ನಿಮಿಷ ಇಟ್ಬಿಡ್ತೀನಿ ರೀ, ಆರ್ತೈತಿ. ಆರ್ತಪ್ಪ ಅಂದ್ರೆ ಹೂರ್ಣ ಗಟ್ಟಿ ಹಂಗೆ ಕೈಯಾಗ ಕಣಕದಾಗ ತುಂಬಾಕ ಹದ ಆಕತ್ರಿ. ಇವಾಗ ನೋಡಿ, ಇದು ಹೂರ್ಣ ರೆಡಿ ಆಗೈತಿ, ಗೆಣಸಿನ ಹೂರ್ಣ. ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಹೂರ್ಣ. ನೋಡಿ, ಇದೀಗ ನಿಮ್ಗೆ ಆರಿಂದ ತೋರಿಸ್ತೀನಿ ಅಂತ ಹೇಳಿ ನಿಮ್ಗೆ. ನೋಡಿ, ಇವಾಗ ಹೂರ್ಣ ರೆಡಿ ಆಗೈತಿ ನೋಡ್ರಿ. ಇದು ನಾನೀಗ ಒಂದು 10 ನಿಮಿಷದ ಆರ್ಲಿ ಅಂತ ಹೇಳಿ ತೆಗೆದಿಟ್ಟಿದ್ನಲ್ರಿ, ಗಟ್ಟಿ ಆಕತ್ತ ಅಂಥೇಳಿ. ಈಗ ನೋಡೋಣ, ಇದು ಇಟ್ಟಿನ ನೋಡ್ರಿ ಎಷ್ಟು ಮಸ್ತ್ ಆಗೈತೆ ಅನ್ನೋ ತೋರಿಸ್ತೀನಿ ನಿಮ್ಗೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡೇನಿ ರೀ. ನೋಡಿ, ಸಾಫ್ಟಾಗಿ ಬಂದೈತಿ. ಇದನ್ನು ನಾವು ಸ್ವಲ್ಪ ಕೈಗೆ ಹಿಟ್ಟರ ಹಚ್ಕೊಂಡು ಸ್ವಲ್ಪ ಎಣ್ಣೆರ ಹಚ್ಕೊಂಡ್ರೆ ಕೈಗೆ ಅಂಟ್ಕೊಳಂಗಿಲ್ಲ ರೀ. ನೋಡ್ರಿ ನೋಡಿ, ಸಾಫ್ಟಾಗೈತಿ.
ಎಣ್ಣೆ ಹಚ್ಕೊಂಡ್ರೆ ಬರುತ್ತೆ, ಹಿಟ್ಟು ಹಚ್ಕೊಂಡ್ರೆ ಬರುತ್ತೆ. ಈ ರೀತಿ ಹೂರ್ಣ, ಈ ರೀತಿ ಹೂರ್ಣದ ಉಂಡೆ ಆಕತಿ, ಗೆಣಸಿನ ಹೂರ್ಣದ ಉಂಡೆ. ನಾವು ಇದನ್ನು ಆರಾಮ್ಸೆ ತುಂಬ್ಕೋಬೋದು ನೋಡ್ರಿ. ಈಗ ಇದನ್ನು ನಾನು ಹೋಳ್ಗೆ ಮಾಡ್ಕೋತೀನಂತ್ರಿ. ಹೋಳ್ಗೆನ ಇನ್ನೊಂದು ವಿಡಿಯೋದಾಗ ನಿಮಗೆ ತೋರಿಸ್ತೀನಂತ. ನೋಡ್ರಿ ಎಷ್ಟು ಮಸ್ತ್ ಹೂರ್ಣ ಆಗೈತಿ.
ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸರಳವಾಗಿ ಗೆಣಸಿನ ಹೂರಣವನ್ನು ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಟ್ಟಿನಿ. ಹಾಗಾದರೆ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಈ ವಿಡಿಯೋ ಬಗ್ಗೆ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ ಅಂತ ಕೇಳ್ತೀನಿ ರೀ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ನೋಟಿಫಿಕೇಷನ್ ಬರ್ತದಂತ ಹೇಳ್ತಾ, ಹಾಗಾದರೆ ಇದೇ ರೀತಿ ಹೊಸ ರೆಸಿಪಿ ಜೊತೆ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.